Hi friends, welcome back to my channel. So ಇವತ್ತಿನ ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ ಇರೋ ಜಾಗದಲ್ಲಿ ಏನೇನೆಲ್ಲ ಬೆಳೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಕಡೆ ಚೆಂಡು ಹೂವಿನ ಗಿಡ ಹಾಕಿದೀವಿ. ಇದು ಎಲ್ಲಾ ಬೆಳೆಯುವಂತ ಹೂವು, ನೋಡ್ತಾ ಇದ್ದೀರಲ್ಲ, ಇದು ಮೂರು ಸೀಸನ್ ಅಲ್ಲೂ ಬೆಳೆಯುತ್ತೆ. ಸೊ ಹಿಂಗೆ ಈ ಕಡೆ ಬಂದ್ರೆ ಇಲ್ಲಿ ತುಳಸಿ ಗಿಡ ಹಾಕಿದ್ವಿ, ಕೃಷ್ಣ ತುಳಸಿ ಅಂತ ಕರೀತಾರೆ. ಸೊ ಕೃಷ್ಣ ತುಳಸಿನ ಹಾಕಿದೀವಿ. ಮಕ್ಳು ಆಡ್ತಾ ಇದಾರೆ, ಸೊ ನಾಯ್ಸ್ ಇದೆ. ಈ ಕಡೆ ಟೊಮೆಟೊ ಬೆಳೀತಾ ಇದೀವಿ, ಇಲ್ಲಿ ಕಾಯಿ ಇದೆ. ಹಾಗೆ ಮುಂದೆ ಬಂದ್ರೆ ಇದು ಬದನೆ ಗಿಡ, ಬದನೆಕಾಯಿ ಕೂಡ ಇದೆ, ತೋರಿಸ್ತೀನಿ ನೋಡಿ. ನಮ್ಮ ಮನೆಗೆ ನಾವು ಔಟ್ಸೈಡ್ ಇಂದ ತರಲ್ಲ ಫ್ರೆಂಡ್ಸ್, ಸೊ ನಾವೇ ಬೆಳ್ಕೋತೀವಿ ಬದನೆಕಾಯಿ. ಸೊ ಅಲ್ಲಲ್ಲಿ ನೋಡಿದ್ರೆ ನಿಮ್ಗೆ ಸಬ್ಬಕ್ಕಿ ಸೊಪ್ಪು ಕಾಣುತ್ತೆ. ಇದು ಕೂಡ ನಾವು ಇರೋ ಇಷ್ಟು ಜಾಗದಲ್ಲೇ ಬೆಳೆಸಿ ಮನೆಗೆ ಬಳಸ್ಕೋತೀವಿ. ಆದ್ರೆ ನಮ್ ಬದನೆ ಗಿಡಕ್ಕೆ ಏನಾಗಿದೆ ಅಂತ ಗೊತ್ತಿಲ್ಲ, ನೋಡಿ ಹುಳ ಹಿಡ್ದಿದೆ. ಇದು ಯಾಕೆ ಹೀಗಾಗುತ್ತೆ ಅಂದ್ರೆ ಮಳೆ ಬರ್ದೇ ಇಲ್ದಿರೋ ಕಾರಣಕ್ಕೆ. ಮಳೆ ಬಂದ್ರೆ ಈ ತರ ಹುಳ ಆಗಲ್ಲ, ಮಳೆ ಬರ್ದಲೇ ಇರೋ ಕಾರಣಕ್ಕೆ ಈ ತರ ಹುಳ ಆಗ್ತಿದೆ. ಸೊ ಇದೇನು ಮಾಡಲ್ಲ, ಸಿಂಪ್ಲಿ ಔಷಧಿ ಹಾಕ್ತಿವಿ, ಸೊ ಸರಿ ಹೋಗುತ್ತೆ. ನೋಡಿದ್ರಲ್ಲ ಎಷ್ಟು ಪುಟ್ ಪುಟಾಣಿಯಾಗಿ ಬೆಳೆದಿದೆ. ಜಾಸ್ತಿ ಜಾಗ ಇಲ್ಲ, ಇರೋ ಅಷ್ಟು ಜಾಗದಲ್ಲಿ ಇಷ್ಟನ್ನ ನಾವು ಬೆಳೆದಿದೀವಿ. ಓ, ಇನ್ನೊಂದು ತೋರ್ಸೋದ್ ಮರ್ತಿದ್ದೆ, ಸಾರಿ. ಇಲ್ಲಿದೆ ನೋಡಿ ಹಸಿಮೆಣಸಿನ್ಕಾಯಿ ಗಿಡ. ನೋಡ್ತಾ
ಅಕ್ಷಿನ ತಿಂತಾವೆ.
ಇದಾಗಿತ್ತು ನನ್ನ ಇವತ್ತಿನ ಲೈವ್. ಸೊ ಇದು ನನ್ನ ಫಸ್ಟ್ ಲೈವ್ ಆಗಿದೆ. ಸೊ ಗೊತ್ತಿಲ್ಲ ಹೇಗಿದೆ ಅಂತ. ಸೊ ಸಪೋರ್ಟ್ ಮಾಡಿ, ಇನ್ನೂ ಇದೇ ತರ ಚೆನ್ನಾಗಿರುವಂತ ವಿಡಿಯೋಸ್ ಹಾಕ್ತಾನೆ ಇರ್ತೀನಿ. Thank you.